Hi friends, welcome back to my channel. ನಾನಿವತ್ತು ನವಣೆಯಲ್ಲಿ ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಮತ್ತು ಅಕ್ಕಿಯಲ್ಲೆಲ್ಲರೂ ಬಿಸಿಬೇಳೆ ಬಾತ್ ಮಾಡಿ ತಿಂದಿರ್ತೀರ. ಇದೊಂದು ವೆರೈಟಿಯಾಗಿ ಮತ್ತು ಆರೋಗ್ಯ ದೃಷ್ಟಿಯಿಂದ ಸಿರಿಧಾನ್ಯಗಳಲ್ಲಿ ಇದು ಭಾಳ ಒಳ್ಳೆಯದಲ್ವ ನವಣೆ. ಅದಕ್ಕೆ ನವಣೆಯಲ್ಲಿ ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು 3/4 ಗ್ಲಾಸಷ್ಟು ನವಣೆ, ಅರ್ಧ ಗ್ಲಾಸಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಈ ನವಣೆಯನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ತುಂಬಾ ಕಸ ಇರುತ್ತೆ ನವಣೆಯಲ್ಲಿ, ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಮತ್ತು ಒಂದು ಈರುಳ್ಳಿಯನ್ನು ಉದ್ದಕ್ಕೆ ಹೆಚ್ಕೊಂಡಿದ್ದೀನಿ ಸಣ್ಣಕ್ಕೆ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಲೂಗಡ್ಡೆ ಒಂದು ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಮತ್ತು ಕ್ಯಾರೆಟು, ಒಂದು ಕ್ಯಾರೆಟನ್ನು ಸಣ್ಣಗೆ ಹೆಚ್ಕೊಂಡಿದ್ದೀನಿ. 1.5 ಕಪ್ಪಷ್ಟು ಬೀನ್ಸು ಮತ್ತು ಅರ್ಧ ಕಪ್ಪಷ್ಟು ಹಸಿ ಬಟಾಣಿ, ಒಂದು 2 ಟೊಮ್ಯಾಟೊ ಸಣ್ಣಗೆ ಹೆಚ್ಕೊಂಡಿರೋದು, ಮತ್ತು ಸ್ವಲ್ಪ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಇಷ್ಟು ನಾವು ಒಗ್ಗರಣೆಗೆ ಹಾಕ್ಕೊಳೋ ಅಂಥ ಐಟಮ್ಸ್ ಇವೆಲ್ಲ. ನೀವು ತರಕಾರಿಗಳಿನ್ನೂ ಬೇಕು ಅಂದರೆ ಬೇರೆ ತರಕಾರಿಗಳನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಮತ್ತು ಈಗ ಮಸಾಲೆಗೆ ಏನೇನು ಬೇಕು ಅಂತ ಹೇಳ್ತಾ ಇದ್ದೀನಿ. 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ, 1 ಸ್ಪೂನಷ್ಟು ಧನಿಯಾ, 5 ಲವಂಗ, 2 ಚಕ್ಕೆ ಚಿಕ್ಕದು, 1 ಸ್ಪೂನಷ್ಟು ಕರಿಮೆಣಸು, ಮತ್ತು 1 ಸ್ಪೂನು ಜೀರಿಗೆ, ಅರ್ಧ ಸ್ಪೂನು ಮೆಂತ್ಯ. ಇಷ್ಟು ನಾವು ಹುರ್ಕೋಬೇಕು. ಇದು ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ ಮಿಕ್ಸಿ ಮಾಡ್ಕೊಳಕ್ಕೆ. ಇವು ಇಷ್ಟು ಐಟಮು. ಇದು ಹುರಿದು ಮಿಕ್ಸಿ ಮಾಡಬೇಕಾಗತ್ತೆ. ಅಲ್ಲಿವರೆಗೂ ನಾವು ಫಸ್ಟಿಗೆ ಒಂದು ಬೌಲಲ್ಲಿ ನೀರು ತೊಗೊತಾ ಇದ್ದೀನಿ. ಈ ನವಣೆಯನ್ನು ಹಾಕ್ಕೊಂಡು ಚೆನ್ನಾಗಿ 3-4 ಸಾರಿ ಕ್ಲೀನ್ ಮಾಡ್ಕೊತೀನಿ. ನವಣೆಯಲ್ಲಿ ತುಂಬಾ ಧೂಳಿರುತ್ತೆ. ಈ ನೀರಲ್ಲಿ 3-4 ಸಾರಿ ತೊಳೆದಾಗ ಅದು ಮೇಲೆ ಧೂಳೆಲ್ಲ ತೇಲುತ್ತೆ ನೋಡಿ, ಅವಾಗ ಗೊತ್ತಾಗತ್ತೆ ಎಷ್ಟು ಧೂಳಿದೆ ನವಣೆಯಲ್ಲಿ ಅಂತ. ಆ ನೀರನ್ನು ಬಗ್ಗಿಸಿ ಮತ್ತೆ ಒಳ್ಳೆ ನೀರಲ್ಲಿ 3-4 ಸಾರಿ ತೊಳಿಬೇಕಾಗತ್ತೆ ನವಣೆನ. ಇದು ಸಿರಿಧಾನ್ಯಗಳಲ್ಲಿ ತುಂಬಾ ಒಳ್ಳೆಯದು ನವಣೆ. ವಾರದಲ್ಲಿ ಒಂದು ಸಾರಿ ಇಲ್ಲ 2 ಸಾರಿ ಬಳಸ್ತಾ ಇರಿ, ತುಂಬಾ ಒಳ್ಳೆಯದು. ನೋಡಿ, ಹಿಂಗೆ ಮೇಲೆ ಎಲ್ಲ ಬಂದಿರುತ್ತೆ ಕಸ, ನೋಡಬೇಕು ಎಷ್ಟು ಚೆನ್ನಾಗಿ ಮೇಲೆ ಎಲ್ಲ ಬಂದಿರುತ್ತೆ ನೋಡಿ. ಇಷ್ಟು ಕಸನ ನಾವು ಬಗ್ಸಿಬಿಡಬೇಕು. ಬಗ್ಸಿ 3-4 ಸಾರಿ ತೊಳ್ಕೊಂಡಿದ್ದೀನಿ ನಾನೀಗ. ಇದ್ರ ಜೊತೆಗೆ ಅರ್ಧ ಗ್ಲಾಸು ತೊಗರಿಬೇಳೆ ಇತ್ತಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಅದನ್ನು ಮತ್ತೆ ಈ ಥರನೇ ಒಂದೆರಡು ಸಾರಿ ತೊಳಿತೀನಿ. ಇದನ್ನು ಎರಡು ತೊಳೆದು ಒಂದು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಮತ್ತು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಆ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ ಒಗ್ಗರಣೆಗೆ, ಎಷ್ಟು ಬೇಕೋ ಅಷ್ಟು.
ಇದು ಸ್ವಲ್ಪ ಬಿಸಿ ಆಗೋದಕ್ಕೆ ನೋಡೋಣ. ಆಮೇಲೆ ಸಾಸಿವೆ, ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಒಣಗಿರುವಂಥ ಕರಿಬೇವು ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡಾದಮೇಲೆ ಒಂದು ಈರುಳ್ಳಿ ಉದ್ದಕ್ಕೆ ಹೆಚ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ಆಮೇಲೆ ಕಟ್ ಮಾಡಿರೋಂಥ ಟೊಮೆಟೊ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ರೆ ಸಾಕು, ತುಂಬ ಬೇಯಿಸೋದೇನು ಬೇಡ ಟೊಮೆಟೊನ. ಈಗ ಇದ್ರ ಜೊತೆಗೇ ಬಟಾಣಿ ಹಾಕ್ತಾಯಿದ್ದೀನಿ, ಕ್ಯಾರೆಟು, ಬೀನ್ಸು ಮತ್ತು ಆಲೂಗಡ್ಡೆ. ನೀವು ಬೇಕಂದರೆ ಮಶ್ರೂಮು ಎಲ್ಲ ತರಕಾರಿನೂ ಹಾಕ್ಕೋಬೋದು. ಮಶ್ರೂಮು, ಕ್ಯಾಬೇಜು, ಆಮೇಲೆ ನೌಕೋಲು, ಎಲ್ಲ ತರಕಾರಿಗಳು ಇದಕ್ಕೆ ಮ್ಯಾಚ್ ಆಗುತ್ತೆ. ಮಕ್ಕಳಿಗೆ ಮತ್ತು ತರಕಾರಿ ತಿನ್ನಲ್ಲ ಅಂತಾರಲ್ಲ, ಅದು ಒಂದೇ ಸಾರಿ ಸೇರಿದಂಗೆ ಆಗುತ್ತೆ ಮಕ್ಕಳಿಗೆಲ್ಲ. ಈಗ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ, ಯಾಕಂದರೆ ತುಂಬ ಟೇಸ್ಟ್ ಇರುತ್ತೆ ಇದು ಬಿಸಿಬೇಳೆಬಾತು. ಮನೆಯಲ್ಲಿ ಮಾಡೋದಲ್ವ, ಯಾವುದೇ ರೆಡಿ ಪೌಡರ್ ಯೂಸ್ ಮಾಡ್ದಿರ ಮಾಡ್ತೀವಿ. ಈಗ ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ಒಂದು ಮುಕ್ಕಾಲು ಗ್ಲಾಸಷ್ಟು ನವಣೆಗೆ 2 ಗ್ಲಾಸಷ್ಟು ನೀರು ಹಾಕಿ, ಅರ್ಧ ಗ್ಲಾಸು ತೊಗರಿಬೇಳೆಗೆ 1.25 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಅದನ್ನು ಒಂದು 3-4 ವಿಜಿಲ್ ಬರೋದಕ್ಕೆ ಇಟ್ಟಿದ್ದೀನಿ. ಅಲ್ಲಿವರೆಗೂ ಇವು ಹುರಿಯೋದಕ್ಕೆಲ್ಲ ಐಟಮ್ ತೋರಿಸಿದ್ನಲ್ಲ, ಮಸಾಲೆ ಐಟಮ್ಮು, ಅದನ್ನೊಂದು ಪ್ಯಾನಲ್ಲಿ ಹಾಕ್ಕೊಂಡು ಲೈಟ್ ಬ್ರೌನ್ ಆದರೆ ಸಾಕು, ಅಲ್ಲಿವರೆಗೂ ಹುರಿಯೋಣ. ಅದು ಗಮ್ಮಂತ ವಾಸನೆ ಬರುತ್ತೆ, ಅದು ನೋಡಿಕೊಂಡ್ರೆ ಗೊತ್ತಾಗತ್ತೆ ನಾವು ಹುರಿಬೇಕಾದ್ರೆ. ಈಗ ಇದಾಗಿದೆ. ಮಿಕ್ಸಿ ಜಾರ್ಗೆ ಒಂದು ಅರ್ಧ ಕಪ್ಪಷ್ಟು ಒಣಕೊಬ್ಬರಿ ತುರಿ, ಈ ಹುರಿದಿರೋಂಥ ಎಲ್ಲ ಐಟಮ್ಗಳನ್ನು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಈಗ ಮಿಕ್ಸಿ ಮಾಡ್ಕೊಂಡು ಬರೋಣ. ಮಿಕ್ಸಿ ಮಾಡಿದ್ದಾಯಿತು ನೋಡಿ. ಈ ಥರ ಆದರೆ ಸಾಕು. ತುಂಬ ನುಣ್ಣಗನೇ ಆಗಬೇಕಂತೇನಿಲ್ಲ, ಸ್ವಲ್ಪ ತರಿ ತರಿ ಇದ್ದರೂ ನಡೀತದೆ. ಇದಾಗಿದೆ ಈಗ. ಈಗ ಇದು 3-4 ವಿಜಿಲ್ ಬಂತು ನೋಡಿ. ಈ ಥರ ಆಗಿರಬೇಕು. ಪೂರ್ತಿ ಚೆನ್ನಾಗಿ ಬೆಂದಿದೆ ನೋಡಿ. ತುಂಬ ಗಟ್ಟಿನೂ ಇರಬಾರ್ದು ಮತ್ತು ತುಂಬ ತೆಳ್ಳಗೂ ಇರಬಾರ್ದು, ಆ ಥರ ನೋಡ್ಕೊಳ್ಳಿ. ಈಗ ನಾನು ತೋರಿಸಿರೋ ಮೆಜರ್ಮೆಂಟಲ್ಲೇ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಾಗಿದೆ. ಈಗ ಒಂದು ಸ್ಟೀಲ್ ಪ್ಯಾನ್ಗೆ ಒಗ್ಗರಣೆ ಮಾಡೋದೇ ಬೇಡ, ಮೊದಲೇ ಮಾಡಿದ್ವಲ್ಲ ಅದು ಕುಕ್ಕರಲ್ಲಿರುವಂಥ ಎಲ್ಲ ನವಣೆನ ಇದಕ್ಕೆ ಬಗ್ಸ್ಕೊತಾ ಇದ್ದೀನಿ. ತರಕಾರಿ ಸಮೇತ ಈ ಥರ ಬಗ್ಸ್ಕೊಂಬಿಡಬೇಕು.
ಲೋ ಫ್ಲೇಮ್ ಇಟ್ಕೊಂಡಿರಬೇಕು. ಫ್ಲೇಮು ತುಂಬ ಹೈ ಬೇಡ, ಮೀಡಿಯಮು ಬೇಡ, ಲೋ ಫ್ಲೇಮಲ್ಲೇ ಇದನ್ನು ಬೇಯಿಸೋಣ. ಇದು ಮೊದಲೇ ಬೆಂದಿರೋದ್ರಿಂದ ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು. ಲೋ ಫ್ಲೇಮಲ್ಲೇ ಬೇಯಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ಇರಬೇಕು ಹದ. ತುಂಬ ತೆಳ್ಳಗೂ ಇರಬಾರ್ದು ಮತ್ತು ಗಟ್ಟಿನೂ ಇರಬಾರ್ದು, ಆ ಥರ ನೋಡಿಕೊಂಡು ಮಾಡಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಮತ್ತು ಖಾರದ ಪುಡಿ ನೋಡ್ಕೊಂಡು ಹಾಕಿ. ನಾನಿಲ್ಲಿ 3/4 ಸ್ಪೂನ್ ಹಾಕ್ತಾಯಿದ್ದೀನಿ. ಕರಿಮೆಣಸು ಹಾಕಿದ್ದೀವಲ್ಲ ಮಿಕ್ಸಿಗೆ, ನೋಡಿಕೊಂಡು ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಈ ಥರ ಎಲ್ಲ ಕಲಿಸ್ಕೊಂಬಿಡಿ. ಇದು ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸಿಗೆ ಹಾಕಿದ್ರೂ ಗಟ್ಟಿ ಆಗೋದಿಲ್ಲ, ನಾವು ಹೆಂಗೆ ಹಾಕಿರ್ತೀವೋ ಹಂಗೆ ಇರುತ್ತೆ. ಮಿಕ್ಸಿಗೆ ಹಾಕಿದ್ವಲ್ಲ ಅದನ್ನು 2 ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ ಮಸಾಲೆ. ಈ ಮಸಾಲೆ ಮನೇಲಿ ಮಾಡಿರೋ ಮಸಾಲೆ ತುಂಬಾ ಟೇಸ್ಟ್, ತುಂಬಾ ಚೆನ್ನಾಗಿರುತ್ತೆ. ನೀವು ಹೊರಗಡೆ ತೊಗೊಂಡು ಬರೋದೇ ಬೇಡ, ಅಷ್ಟು ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲ ಕಲಿಸ್ಕೊಳ್ಳಿ. ಲೋ ಫ್ಲೇಮಲ್ಲೇ ಈ ಥರ ಕಲಿಸ್ತಾ ಇರಿ. ಒಂದು 5-10 ನಿಮಿಷ ಮಾಡಿದ್ರೆ ಸಾಕು. ನೋಡಿ, ಈಗ ಹುಣಸೆ ಹಣ್ಣು ನೆನೆಸ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಟೊಮೆಟೊ ಹುಳಿ ಇರೋ ಟೊಮೆಟೊ ತೊಗೊಂಡ್ರೆ ಹುಣಸೆ ಹಣ್ಣು ಕಮ್ಮಿ ಹಾಕ್ಕೊಳ್ಳಿ. ನಾನಿಲ್ಲಿ ಫಾರಮ್ ಟೊಮೆಟೊ ತೊಗೊಂಡಿದ್ದೆ, ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಈ ಥರ ಕಲಿಸ್ಕೊಂಬಿಟ್ರೆ ಆಯಿತು. ಬಾಕ್ಸಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ನೋಡಿ. ಉಪ್ಪು ಖಾರ ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡಿ. ನನಗಿಲ್ಲಿ ಉಪ್ಪು ಕಮ್ಮಿ ಅನ್ನಿಸ್ತು, ಸ್ವಲ್ಪ ಹಾಕ್ತಾಯಿದ್ದೀನಿ. ಈ ಥರ ಕಲಿಸ್ಕೊಂಬಿಡಿ. ಮಕ್ಕಳ ಬಾಕ್ಸ್ಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಮತ್ತು ಹೆಲ್ತಿ ಫುಡ್ಡು ಕೂಡ ಆಗಿರೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳು, ದೊಡ್ಡವರು ಎಲ್ಲರಿಗೂ ಬಾಕ್ಸ್ಗೆ ಹಾಕ್ಕೊಡ್ಬೋದು. ಗಟ್ಟಿ ಆಗೋದಿಲ್ಲ ಇದು, ಯಾವ ಥರ ಹಾಕಿರ್ತೀವೋ ಹಾಗೆ ಇರುತ್ತೆ ಇದು. ಹಾಗೆ ನೀರು ನೀರಾಗಿದ್ದರೆ ನೀರು ನೀರಾಗೆ ಇರುತ್ತೆ, ತೆಳ್ಳಗೆ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನೋಡಿ, ಈಗ ರೆಡಿಯಾಗಿದೆ ಬಿಸಿಬೇಳೆಬಾತು. ಸ್ಟವ್ ಆಫ್ ಮಾಡ್ಕೊತೀನಿ. ಈಗ ನಾವು ಸರ್ವಿಂಗ್ ಪ್ಲೇಟ್ಗೆ ತೊಗೊಂಬಿಡೋಣ. ನವಣೆ ಬಿಸಿಬೇಳೆಬಾತ್ ರೆಡಿಯಾಗಿದೆ ಫ್ರೆಂಡ್ಸ್. ನಾನಿವತ್ತು ಮಾಡಿರೋಂಥ ನವಣೆ ಬಿಸಿಬೇಳೆಬಾತ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಹಾಕೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ. Thank you friends.